ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಏನು ಎನ್ ಯಲವಲ್ಲಿ ನೆಂಗ್ಲಿ ಪಂಚಾಯತ್ ಪ್ರಸನ್ನ ಆಂಜನೇಯ ಸ್ವಾಮಿ ಪಲ್ಲಕ್ಕ ಉತ್ಸವಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ಯಾಮೇಗೌಡನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಜನತಾ ಪಾರ್ಟಿಯ ಕಾರ್ಯದರ್ಶಿಯಾದ ಲಖಪತ್ ರೆಡ್ಡಿಯನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಡಕನ್ ಸೀನಾನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಡಿ ವಿ ಸಿ ಚಂದ್ರಶೇಖರ್ ಟೊಮಾಟೊ ಮಂಡಿಯವರು ಅವರು ಆಗಮಿಸಿದ್ದಾರೆ. ಮತ್ತು ಎಡಲಿ ಸೋಮಶೇಖರನವರು ಆಗಮಿಸಿದ್ದಾರೆ. ಮುಷ್ಟೂರು ಲಕ್ಷ್ಮಣ ಆಗಮಿಸಿದ್ದಾರೆ. ಅದೇ ರೀತಿ ಮುನ್ಸಿಪ MULBAGAL ಕೌನ್ಸಿಲರ್ ಆದ ರಘು ಅವರು ಮತ್ತು ನಾಗಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ನೆಂಗ್ಲಿ ಮಾಜಿ ಪಂಚಾಯಿತಿ ಅಧ್ಯಕ್ಷರಾದ ನಮ್ಮ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು ಆಗಮಿಸಿದ್ದಾರೆ ಮತ್ತು ನೆಂಗ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗೇಶ್ ಅವರು ಆಗಮಿಸಿದ್ದಾರೆ ಮತ್ತು ಎಲ್ಲ ನಾಯಕರು ಮತ್ತು ಮುಖಂಡರುಗಳು ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಹಿರಿಯರು ಆಗಮಿಸಿದ್ದಾರೆ ಮತ್ತು ಎನ್ನ ಯಲವಲ್ಲಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಮೀಡಿಯಾ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ ಅಂದ್ರೆ ನಮ್ಮ ನೆಂಗ್ಲಿ ಪಂಚಾಯತಲ್ಲಿ ದೊಡ್ಡ ಜಾತ್ರೆ ಅಂತ ಇವತ್ತು ನಮ್ಮ ಶಾಸಕರು ಬಂದಾಗ ಇವತ್ತು ಎಲ್ಲರೂ ಎಷ್ಟು ಭಕ್ತಿಯಿಂದ ಒಂದು ಇವತ್ತು ದೇವಸ್ಥಾನ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ಇಷ್ಟು ಜನ ಇವತ್ತು ರಸಮಂಜರ ಕಾರ್ಯಕ್ರಮವನ್ನು ಇದ್ದಾರಂದ್ರೆ ನೀವು ಎಲ್ಲರೂ ದೇವರ ದರ್ಶನ ಮಾಡಿದ್ರೆ ಎಲ್ರಿಗೂ ನೀವು ದೇವರು ಒಳ್ಳೇದ್ ಮಾಡ್ಬೇಕಂತೇಳಿ ಇವತ್ತು ನಾವು ಹೇಳಕ್ಕೆ ಉಪಯೋಗಿಸ್ತೀನಿ. ಅದೇ ರೀತಿ ನಮ್ಮ ಮಂಜಣ್ಣವರು ಎಂ ಎಲ್ ಎ ಶಾಸಕರು ಆದ ಅವರು ಒಂದು ಭಕ್ತಿ ಅಂದ್ರೆ ಇವತ್ತು ದೇವಸ್ಥಾನ ಅಂದ್ರೆ ಎಷ್ಟು ಭಕ್ತಿ ಭಕ್ತಾದಿಗಳು ಬಂದಿದ್ದಾರೋ ಅದೇ ರೀತಿ ಅದೇ ರೀತಿ ನಮ್ಮ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸುಗಳನ್ನು ಎಷ್ಟು ಕಳಿಸಿದಾರೋ ನಿಮಗೆ ಗೊತ್ತು. ಅಷ್ಟು ಜಾಸ್ತಿ ಅಂದ್ರೆ ನಮ್ಮ ಗಡ್ಡೂರು ನೆಂಗ್ಲಿ ಪಂಚಾಯತಿಗೆ ಜಾಸ್ತಿ ಬಸ್ಗಳನ್ನ ಕಳಿಸಿದ್ದಾರೆ. ಯಾಕಂದ್ರೆ ನಮ್ಮ ತಾಯಂದಿರು ಆ ದೇವರ ದರ್ಶನ ಮಾಡ್ಕೊಂಡು ಬರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕ್ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವರ ದರ್ಶನಕ್ಕೆ ಬಸ್ಗಳಾಗಿ ಬಸ್ಗಳನ್ನ ಕಳಿಸಿದ್ರು. ಅದೇ ರೀತಿ ಇವತ್ತು ಅದೇ ರೀತಿ ನೀವು ಎಲ್ಲರೂ ಆಶೀರ್ವಾದ ಮಾಡಿದಕ್ಕೆ ಶಾಸಕರಾದ ತಕ್ಷಣ ನಿಮ್ಮ ಎಲ್ಲರೂ ಆಶೀರ್ವಾದದಿಂದ ಶಾಸಕರಾದ್ರು. ಶಾಸಕರಾದ ತಕ್ಷಣ ವಿಧಾನಸೌಧದಲ್ಲಿ ಫಸ್ಟ್ ರೈತರ ಬಗ್ಗೆ ಎತ್ತಿದೆ ಅಂದ್ರೆ ನಮ್ಮ ಆಲಂಗೂರು ಸೀನಣ್ಣರ ಅದೇ ರೂಟ್ ಅದೇ ದಾರಿಯಲ್ಲಿ ಹೋಗಿ ಇವತ್ತು ವಿಧಾನಸೌಧದಲ್ಲಿ ನನ್ನ ರೈತರು ನನ್ನ ರೈತರಿಗೆ ಅನ್ಯಾಯ ನೋಡ್ಕೊಳಕ್ಕಾಗಲ್ಲ ಅಂತೇಳಿ ಗಲಾಟೆ ಮಾಡಿದ್ದು. ಗಡಿ ಭಾಗದಲ್ಲಿರೋ ನನ್ನ ಒಂದು MULBAGAL ಅದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ರೈತರಿಗೆ ಯಾವುದೇ ಒಂದು ಯಾವುದೇ ಒಂದು ಇದನ್ನು ಬೇಕಾದ್ರೆ ನಮ್ಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇರೋದು ಏಕೈಕ ಅಂದ್ರೆ ಒಂದು ಎಂ ಎಲ್ ಎ ಅಂದ್ರೆ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವರು ಇವತ್ತು ಗಲಾಟೆ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಎಲ್ಲಾ ನಮ್ಮ ರೈತ ಬಾಂಧವರು ರೈತರ ಬಾಂಧವರ ಬಗ್ಗೆ ಇಷ್ಟು ಗಲಾಟೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅಷ್ಟೇ, ನೀವೆಲ್ಲರೂ ಓಟ್ ಹಾಕಿ ಗೆಲ್ಸಿದ್ದಾರೆ. ನೀವೆಲ್ಲರೂ ಕೇಳ್ಬೋದು, ಊರಿನ ಮೆಂಬರ್ ಆಗ್ಲಿ ಮುಖಂಡರಾಗ್ಲಿ ಹೋಗಿ ನಮ್ಗೆ ಇಂಥ ಕೆಲಸ ಬೇಕು, ಇಂಥ ರೋಡ್ ಬೇಕು, ಇಂಥ ಲೈಟ್ ಬೇಕು, ಇಂಥ ನೀರ್ ಬೇಕು, ಇಂಥ ಟೈಮಲ್ಲಿ ನಮ್ಗೆ ಇವಾಗ ಬಿಸಿಲು ಕಾಲ ಬಂದಿದೆ, ನೀರು ಬೇಕು. ಶಾಸಕ ಹೇಳ್ತಾ ಇದ್ರು, ಪಂಚಾಯತಿ ಪಿ ಡಿ ಅವ್ರಿಗೆಲ್ರಿಗೂ ಹೇಳ್ತಾ ಇದ್ರು, ಏನೇ ಆಗ್ಲಿ ನೀರಿನ ತೊಂದರೆ ಕೊಡಬಾರ್ದು, ನೀರಿನ ತೊಂದರೆ ಕೊಡಬಾರ್ದು, ನೀವು ಎಚ್ಚೆತ್ತುಕೋಬೇಕು, ಟ್ರ್ಯಾಕ್ಟರ್ ಹಿಡ್ಕ ಟ್ರ್ಯಾಕ್ಟರ್ ರೆಡಿಯಾಗಿ ಇಟ್ಕೊಂಡಿರ್ರಿ, ಬೋರ್ ಏನೇನು ಹೆಚ್ಚಿಕ ಮತ್ತೆ ಟ್ರ್ಯಾಕ್ಟರ್ ರೆಡಿಯಾಗಿ ಇಟ್ಕೋಬೇಕಂತೇಳಿ ಎಲ್ಲ ಪಿ ಡಿ ಅವ್ರನ್ನ ಕರೆಸಿ ಹೇಳ್ತಾ ಇದ್ರು. ಅಂತ ಒಂದು ಇದು ಮಾಡಿರ್ತಾರೋ ನಮ್ಮ ಶಾಸಕರು. ನಮ್ಮ ಶಾಸಕರಿಗೆ ನೀವು ಮುಂದಿನ ತಿಂಗಳಲ್ಲಿ ನೀವೆಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒಂದು ರಾಜಕೀಯ ಬೆಳೆಸ್ಬೇಕು. ಅವ್ರು ಎಲ್ಲರೂ ಅವರ ಅವ್ರ ಕೈ ಬಳಸ್ಬಂದಾಗ ಅವರು ಸರ್ಕಾರದಲ್ಲಿ ಗಲಾಟೆ ಮಾಡಿ ನಮ್ಮ ತಾಲೂಕು ಏನೇ ಬೇಕಾದ್ರೂ ತಗೊಂಬರಕ್ಕೆ ರೆಡಿ ಇರ್ತಾರೆ. ಇವತ್ತು ಸಿ ಸಿ ರೋಡ್ಗಳಾಗ್ಲಿ, ಲೈಟ್ ಆಗ್ಲಿ, ನೀರಾಗ್ಲಿ ಎಲ್ಲಾನು ಇವತ್ತು ಕೇಳಿ ಕೇಳಿ ಯಾರೋ ಎಲ್ಲನೂ ಕೇಳಿ ನಿಮ್ಗೆ ಏನ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತ ಇವತ್ತು ಸರ್ಕಾರ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳಲ್ಲಿ ಇನ್ನೂ ಗಲಾಟೆ ಮಾಡಿ ಇನ್ನೂ ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿಯನ್ನ ಒಂದು ಅವಕಾಶ ಆಗುತ್ತೆ. ನೀವೆಲ್ಲರೂ ಸಹಾಯದಿಂದ ನೀವೆಲ್ಲರೂ ಒಂದು ಒಂದು ಸಹಾಯ ಮಾಡಿದಾಗ ಅವ್ರ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಗೆ ಅದಕ್ಕೋಸ್ಕರ ನೀವೆಲ್ಲರೂ ಆಶೀರ್ವಾದ ಇರಬೇಕು. ನಮ್ಗೆ ಆ ದೇವರ ಆಶೀರ್ವಾದದಿಂದ ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ರೈತರು ಚೆನ್ನಾಗಿರ್ಬೇಕು, ರೈತರ ಮೇಲೆ ಆಶೀರ್ವಾದ ಇರ್ಬೇಕು. ನಮ್ಮ ಎಲ್ಲಾ ಜನತೆಗೂ ಆ ದೇವರ ಆಂಜನೇಯ ಸ್ವಾಮಿ ದೇವಸ್ಥಾನ ದೇವರ ಒಂದು ಆಶೀರ್ವಾದ ಇರ್ಬೇಕಂತೇಳಿ ಈ ನಾಲ್ಕು ಮಾತಾ ಮಾತಾಡ್ಕ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.